Friends, welcome back to S P Tech Kannada YouTube channel. Friends, ಈ ವಿಡಿಯೋದಲ್ಲಿ ಏನು ತಿಳಿಸ್ಕೊಡ್ತಾ ಇದ್ದೀನಿ ಅಂದರೆ, ರೈತರಿಗೆ ಒಂದು ಲಕ್ಷ ರೂಪಾಯಿ ಸಾಲವನ್ನು ಮನ್ನಾ ಆಗಿದೇನೆ ಅಥವಾ ಇಲ್ಲ ಅಂತ ಯಾವ ರೀತಿ ಚೆಕ್ ಮಾಡೋದು ಅಂತ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ಜೊತೆಗೆ ಸಾಮಾಜಿಕ ಒಂದು ಜಾಲತಾಣಗಳಲ್ಲಿ ಈ ಒಂದು ರೈತರಿಗೆ ಒಂದು ಲಕ್ಷ ರೂಪಾಯಿ ಸಾಲ ಮನ್ನಾ ಆಗಿದೆ ಅಂತ ನೀವು ಸುಮಾರು ಬಹಳಷ್ಟು ಒಂದು ವಿಡಿಯೋಗಳಲ್ಲಿ ನೋಡಿರ್ಬೋದು. ಸೊ ಈ ವಿಡಿಯೋದಲ್ಲಿ ಅಂಥ ರೈತರಿಗೆ ಒಂದು ಲಕ್ಷ ರೂಪಾಯಿ ಸಾಲವನ್ನು ಸಾಲ ಮನ್ನಾ ಆಗಿದ್ದೇನೆ ಅಥವಾ ಇಲ್ಲ ಅಂತ ಸಂಪೂರ್ಣವಾಗಿ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ಅದಕ್ಕೂ ಮುಂಚೆ ಇನ್ನೂ ಯಾರು ನಮ್ಮ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರಾ, ಸೊ ಅಂಥವ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಈ ಒಂದು ವಿಡಿಯೋಗೆ ಲೈಕ್ ಮಾಡಿಬಿಟ್ಟು ವಿಡಿಯೋನ ನೋಡೋಕ್ಕೆ ಸ್ಟಾರ್ಟ್ ಮಾಡಿ ಅಂತ ಹೇಳ್ತಾ ಬನ್ನಿ ವಿಡಿಯೋನ ಶುರು ಮಾಡೋಣ. ಸೊ ಮೊದಲನೇದಾಗಿ ನಿಮ್ಮ ಮೊಬೈಲಲ್ಲಿ ಮಾಹಿತಿ ಕಣಜ ಅಂತ ವೆಬ್ಸೈಟ್ನ ಓಪನ್ ಮಾಡ್ಕೊಳ್ಳಿ. ಈ ರೀತಿ ಮಾಹಿತಿ ಕಣಜ ಅಂತ ಟೈಪ್ ಮಾಡಿ. ಟೈಪ್ ಮಾಡಿದ ನಂತರ ಸೊ ಇಲ್ಲಿ ನೋಡ್ಕೊಳ್ಬೋದು, ಕರ್ನಾಟಕ ಸರ್ಕಾರದ ಅಫಿಷಿಯಲ್ ಆದಂಥ ವೆಬ್ಸೈಟ್ ಇದಾಗಿರುತ್ತೆ, ಮಾಹಿತಿ ಕಣಜ ಅಂತ. ಈ ಒಂದು ವೆಬ್ಸೈಟ್ ಮೇಲೆ ಕ್ಲಿಕ್ ಮಾಡಿ. ಸೊ ಈ ರೀತಿ ಈ ಒಂದು ವೆಬ್ಸೈಟ್ ಮೇಲೆ ಕ್ಲಿಕ್ ಮಾಡಿದ ನಂತರ ಈ ರೀತಿಯಾಗಿರತಕ್ಕಂಥ ಒಂದು ಹೊಸ ಪೇಜ್ ಓಪನ್ ಆಗಿರುವಂಥದ್ದು. ಸೊ ಇಲ್ಲಿ ನೋಡ್ಕೊಳ್ಬೋದು. ಸೊ ಈ ರೀತಿಯಾಗಿ ಅಂತ ಪೇಜ್ ಓಪನ್ ಆದ ನಂತರ ಇಲ್ಲಿ ನೋಡ್ಕೊಳ್ಬೋದು, ಇಲ್ಲಿ ಕರ್ನಾಟಕ ಸರ್ಕಾರದ ಬಹಳಷ್ಟು ಒಂದು ಸೇವೆ ಸೌಲಭ್ಯಗಳು ಇಲ್ಲಿ ಒಂದು ವೀಕ್ಷಣೆ ಮಾಡ್ಬೋದು ಸ್ನೇಹಿತರೆ. ಬಹಳಷ್ಟು ಒಂದು ಇಲಾಖೆಗಳು ಇರುವಂಥದ್ದು. ಸೊ ಇದರಲ್ಲಿ ನಾವು ಎರಡನೇ ಆಪ್ಷನ್ ಕಂದಾಯ ಇಲಾಖೆ ಮೇಲೆ ಕ್ಲಿಕ್ ಮಾಡ್ತಾ ಇದ್ದೀನಿ. ಸೊ ಕಂದಾಯ ಇಲಾಖೆ ಮೇಲೆ ಕ್ಲಿಕ್ ಮಾಡಿದ ನಂತರ ಇಲ್ಲಿ ನೋಡ್ಕೊಳ್ಬೋದು. ಸೊ ಕಂದಾಯ ಇಲಾಖೆ ಸೇವೆಗಳು ಅಂತ ಫಸ್ಟ್ ಆಪ್ಷನ್ ಇದೆ. ಸೊ ಈ ಒಂದು ಫಸ್ಟ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡೋಣ. ಸೊ ಈ ಒಂದು ಫಸ್ಟ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ ನಂತರ ಇಲ್ಲಿ ನೋಡ್ಕೊಳ್ಬೋದು, ಆರ್ ಟಿ ಸಿಯನ್ನು ವೀಕ್ಷಿಸಿ, ಗ್ರಾಮ ನಕ್ಷೆಯನ್ನು ಡೌನ್ಲೋಡ್ ಮಾಡಿ, ಭೂಮಿ ರೂಪಾಂತರ ವರದಿ, ನೆಕ್ಸ್ಟ್ ಒನ್ ರೂಪಾಂತರ ಸಾರಾಂಶ ವರದಿ ವೀಕ್ಷಣೆ, next one download C L W S ಮಾಹಿತಿ, ನಂತರ ಸಿ ಎಲ್ ಡಬ್ಲ್ಯೂ ಎಸ್ ರೈತನ ಅರ್ಹತೆ, ನಂತರ ಸ್ನೇಹಿತರೆ ನೋಡ್ಕೊಳ್ಬೋದು ವಾಣಿಜ್ಯ ಬ್ಯಾಂಕ್ಗಾಗಿ ಸಾಲ ಮನ್ನಾ ವರದಿ. ಈ ಒಂದು ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ. ಸೊ ಈ ಒಂದು ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ ನಂತರ ಈ ರೀತಿಯಾಗಿರ್ತಕ್ಕಂಥ ಪೇಜ್ ಓಪನ್ ಆಗಿರುವಂಥದ್ದು. ಸೊ ಇದರಲ್ಲಿ ಇಲ್ಲಿ ಮಾದರಿ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಇಲ್ಲಿ ಒಂದು ಆಪ್ಷನ್ನ ಆಯ್ಕೆ ಮಾಡಬೇಕಾಗುತ್ತೆ. ನಾವು ರೈತ ಅಂತ ಆಪ್ಷನ್ನ ಸೆಲೆಕ್ಟ್ ಮಾಡ್ತಾಯಿದ್ದೀನಿ. ನಂತರ ನಿಮ್ಮ ಒಂದು ಜಿಲ್ಲೆನ ಸೆಲೆಕ್ಟ್ ಮಾಡಬೇಕಾಗುತ್ತೆ. ಸೊ ನಿಮ್ಮ ಒಂದು ಜಿಲ್ಲೆನ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ನಿಮ್ಮ ಒಂದು ಜಿಲ್ಲೆನ ಸೆಲೆಕ್ಟ್ ಮಾಡಿದ ನಂತರ ನಂತರ ತಾಲೂಕನ್ನ ಸೆಲೆಕ್ಟ್ ಮಾಡಬೇಕಾಗುತ್ತೆ. ತಾಲೂಕನ್ನ ಸೆಲೆಕ್ಟ್ ಮಾಡಿದ ನಂತರ ನಿಮ್ಮ ಒಂದು ಹೋಬಳಿನ ಸೆಲೆಕ್ಟ್ ಮಾಡಿ. ಸೊ ಹೋಬಳಿನ ಸೆಲೆಕ್ಟ್ ಮಾಡಿದ ನಂತರ ನಿಮ್ಮ ಒಂದು ಗ್ರಾಮನ ಸೆಲೆಕ್ಟ್ ಮಾಡಿ.
ಸೊ ಗ್ರಾಮನ ಸೆಲೆಕ್ಟ್ ಮಾಡಿದ ನಂತರ ಇಲ್ಲಿ ಒಂದು ಸಲ್ಲಿಸಿ ಅನ್ನುವ ಆಪ್ಷನ್ ಇದೆ. ಸೊ ಸಲ್ಲಿಸಿ ಅನ್ನುವ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ. ಸೊ ಈ ರೀತಿಯಾಗಿ ಕ್ಲಿಕ್ ಮಾಡಿದ ನಂತರ ಸೊ ಈ ರೀತಿಯಾಗಿ ಹೊಸದಾಗಿ ಒಂದು ಪೇಜ್ ಓಪನ್ ಆಗಿರುವಂಥದ್ದು. ಈ ರೀತಿ ಕ್ಲಿಕ್ ಮಾಡಿದ ನಂತರ ಇಲ್ಲಿ ನೋಡ್ಕೊಳ್ಬೋದು ವೀಕ್ಷಕರೇ, ನಿಮ್ಮ ಒಂದು ಗ್ರಾಮದಲ್ಲಿರುವಂಥ ಯಾರ್ಯಾರ ಒಂದು ಸಾಲ ಮನ್ನಾ ಆಗಿದೆನಾ ಅಥವಾ ಇಲ್ಲ ಅಂತ ಯಾವ ರೀತಿ ಚೆಕ್ ಮಾಡೋದು ಅಂತ. ಸೊ ಸಂಪೂರ್ಣವಾಗಿ ಇಲ್ಲಿ ನೋಡ್ಕೊಳ್ಬೋದು. ಇಲ್ಲಿ ಒಂದು ಬ್ಯಾಂಕ್ ಶಾಖೆ ಹೆಸರಿರುವಂಥದ್ದು, ಅದರ ಮುಂದೆ ಒಂದು ಅರ್ಜಿದಾರರ ಒಂದು ಹೆಸರಿರುವಂಥದ್ದು, ನಂತರ ಸಾಲ ಖಾತೆ ಸಂಖ್ಯೆ ಇರುವಂಥದ್ದು ಇಲ್ಲಿ ನೋಡ್ಕೊಳ್ಬೋದು. ಅಂದರೆ ನಿಮ್ಮ ಸಾಲ ಖಾತೆ ಸಂಖ್ಯೆ ಅಂದರೆ ನಿಮ್ಮ ಒಂದು ಯಾವ ಅಕೌಂಟಿಗೆ ಒಂದು ಹಣ ಬಂದಿರುತ್ತೆ, ಸೊ ಆ ಒಂದು ಅಕೌಂಟ್ ನಂಬರ್ನ ಲಾಸ್ಟ್ ನಾಲ್ಕು ನಂಬರ್ನ ತೋರಿಸ್ತಾ ಇರುವಂಥದ್ದು. ನಂತರ ಸಾಲದ ಪ್ರಕಾರ ನೋಡ್ಕೊಳ್ಬೇಕು. ಇಲ್ಲಿ ಸಾಲದ ಪ್ರಕಾರ ಆದ ನಂತರ ಇಲ್ಲಿ ಹೊಣೆಗಾರಿಕೆ ಮೊತ್ತ ರೂಪಾಯಿ. ಸ್ನೇಹಿತರೆ, ಈಗಾಗಲೇ ಈ ಒಂದು ರೈತರಿಗೆ ಒಂದು ಲಕ್ಷ ರೂಪಾಯಿ ಸಾಲ ಮನ್ನಾ ಆಗಿದೆ ಅಂತ ಬಹಳಷ್ಟು ವಿಡಿಯೋಗಳಲ್ಲಿ ನೋಡಬ ನೋಡಿರ್ಬೋದು. ಸೊ ಅದಲ್ಲದವು ಸ್ನೇಹಿತರೆ ಒಂದು ಸುಳ್ಳು ಮಾಹಿತಿ ಸ್ನೇಹಿತರೆ. ಈ ವರ್ಷ ಒಂದು ಯಾವುದೇ ರೀತಿಯಾಗಿ ಒಂದು ಲಕ್ಷ ರೂಪಾಯಿ ಸಾಲ ಮನ್ನಾ ಆಗಿಲ್ಲ ಸ್ನೇಹಿತರೆ. ಸೊ ಇಲ್ಲಿ ನೋಡ್ಕೊಳ್ಬೋದು, ಕ್ಲಿಯರಾಗಿ ಕೊಟ್ಟಿದ್ದಾರೆ ಎರಡು ಸಾವಿರದ ಹದಿನೇಳರ ಈ ಒಂದು ಮಾಹಿತಿ ಸ್ನೇಹಿತರೆ ಅದು. ಸೊ ಈ ಒಂದು ಡಾಟಾ ಏನು ನೋಡ್ತಾ ಇದ್ದೀರಾ, ಸೊ ಇದು ಎರಡು ಸಾವಿರದ ಹದಿನೇಳರ ಒಂದು ಡಾಟಾ ಆಗಿರುತ್ತೆ. ಸೊ ಇಲ್ಲಿ ನೋಡ್ಕೊಳ್ಬೋದು, ಒಂದು ಲಕ್ಷ ಹದಿಮೂರು ಸಾವಿರ, ಎಂಬತ್ತೊಂದು ಸಾವಿರ, ಇಲ್ಲಿ ನೋಡ್ಕೊಳ್ಬೋದು ಒಂಬತ್ತು ಲಕ್ಷ, ಎಂಟು ಲಕ್ಷ, ಈ ರೀತಿಯಾಗಿ ಒಂದು ಹೊಣೆಗಾರಿಕೆ ಒಂದು ಲೋನ್ನ ತಗೊಂಡಿರುವಂಥದ್ದು. ಸೊ ಸಂಪೂರ್ಣವಾಗಿ ಯಾವುದೇ ರೀತಿಯಾಗಿ ಇದು ಎರಡು ಸಾವಿರದ ಹದಿನೇಳರ ಒಂದು ಡಾಟಾ ಆಗಿರುತ್ತೆ. ಸೊ ಇಲ್ಲಿ ನೋಡ್ಕೊಳ್ಬೋದು, ಸಾಲ ಮನ್ನಾ ಆಗಿದ್ದರೆ ಸೊ ಇಲ್ಲಿ ಎಸ್ ಅಂತ ಕೊಡ್ತಾ ಇದ್ದಾರೆ ನೋಡಿ ಸ್ನೇಹಿತರೆ. ಸೊ ಯಾರಿಗೆಲ್ಲ ಈ ಒಂದು ಸಾಲ ಮನ್ನಾ ಆಗಿಲ್ಲ ಅಂದರೆ ಎರಡು ಸಾವಿರದ ಹದಿನೇಳರಲ್ಲಿ ಇಲ್ಲಿ ನೋಡ್ಕೊಳ್ಳಿ, ಕಾರಣ ಹಸಿರು ಪಟ್ಟಿಯಲ್ಲಿ ಇಲ್ಲ. ಸೊ ಕಾರಣ ಕೂಡ ಕೊಟ್ಟಿದ್ದಾರೆ. ಈ ಒಂದು ಸಾಲದ ಪಟ್ಟಿಯಲ್ಲಿ, ಸಾಲದ ಒಂದು ಮನ್ನಾದ ಪಟ್ಟಿಯಲ್ಲಿ ನಿಮ್ಮ ಒಂದು ಹೆಸರು ಯಾವ ಕಾರಣಕ್ಕೆ ಇಲ್ಲ ಅಂತಂದರೆ ಆಧಾರ್ ಎಕ್ಸ್ಟೆನ್ಷನ್ ಪೇಸ್ ಇಲ್ಲಿ ನೋಡ್ಕೊಳ್ಬೋದು, ಮ್ಯಾನೇಜರ್ not verified. So ಈ ರೀತಿಯಾಗಿ Aadhaar name match failed. So ಈ ರೀತಿಯಾಗಿ ಒಂದು ಮ್ಯಾನೇಜರ್ ವೆರಿಫೈ ಮಾಡೋದು ಮಾಡಿಲ್ಲ. ಸೊ ಮತ್ತು ಆಧಾರಲ್ಲಿ ಆಧಾರ್ ಕಾರ್ಡಲ್ಲಿ ಮೇ ನೇಮನ್ನು ಚೇಂಜ್ ಇರ್ಬೋದು. ಸೊ ಈ ಕಾರಣಕ್ಕಾಗಿ ನಿಮ್ಮ ಒಂದು ಸಾಲ ಎರಡು ಸಾವಿರದ ಹದಿನೇಳರಲ್ಲಿ ಸಾಲ ಮನ್ನಾ ಪಟ್ಟಿಯಲ್ಲಿ ನಿಮ್ಮ ಹೆಸರು ಕೂಡ ಒಂದು ಸೆಲೆಕ್ಟ್ ಆಗಿಲ್ಲ ಸ್ನೇಹಿತರೆ. ಸೊ ಈ ರೀತಿಯಾಗಿ ನಿಮ್ಮ ಒಂದು ವೈಯಕ್ತಿಕ ಒಂದು ಪ್ರಾಬ್ಲಮ್ಸ್ ಇರುವುದರಿಂದ ಒಂದು ಎರಡು ಸಾವಿರದ ಹದಿನೇಳರಲ್ಲಿ ಈ ಒಂದು ಸಾಲ ಮನ್ನಾನ ಆಗಿಲ್ಲ. ಸೊ ಈ ರೀತಿಯಾಗಿ ಸೊ ಯಾವುದೇ ರೀತಿಯಾಗಿ ಈ ವರ್ಷದಲ್ಲಿ ಒಂದು ಒಂದು ಲಕ್ಷ ರೂಪಾಯಿ ಸಾಲ ಮನ್ನಾ ಆಗಿಲ್ಲ ಸ್ನೇಹಿತರೆ. ಇಲ್ಲಿ ನೋಡ್ಕೊಳ್ಬೋದು, ಕ್ಲಿಯರಾಗಿ ಕೊಟ್ಟಿದ್ದಾರೆ. ಸೊ ಯಾವುದೇ ರೀತಿಯಾಗಿ ಒಂದು ಸಾಲ ಮನ್ನಾನ ಆಗಿಲ್ಲ, ವಿಡಿಯೋಗಳಲ್ಲಿ ನೋಡಿರ್ಬೋದು. ಸೊ ಅದೊಂದು ಅದೆಲ್ಲವೂ ಕೂಡ ಒಂದು ಸುಳ್ಳು ಮಾಹಿತಿ ಸ್ನೇಹಿತರೆ. ಸೊ ಇದು ಎರಡು ಸಾವಿರದ ಹದಿನೇಳರ ಡಾಟಾ ಆಗಿರುತ್ತೆ. ಸೊ ಈ ಮಾಹಿತಿಯಿಂದ ತಮಗೆ ಉಪಯುಕ್ತ ಅನಿಸಿದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಜೊತೆಗೆ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ. ಸೊ ಈ ಒಂದು ಮಾಹಿತಿ ತಮಗೆ ಇಷ್ಟವಾಗಿದ್ದರೆ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ ಅಂತ ಹೇಳ್ತಾ ವಿಡಿಯೋ ನೋಡಿದ್ದಕ್ಕಾಗಿ ತಮ್ಮೆಲ್ಲರಿಗೂ ಹೃದಯಪೂರ್ವಕ ಧನ್ಯವಾದಗಳು ಸ್ನೇಹಿತರೆ.
Yeah.